ಎಂದು ಕಂಡರಿಯದಂತಹ ಒಬ್ಬ ಸಜ್ಜನ ಮತ್ತು ಹಿರಿಯ ರಾಜಕಾರಣಿಯನ್ನ ನಾವು ಬೆಳ್ತಂಗಡಿ ತಾಲೂಕಿನ ಎಲ್ಲ ಸಮಾಜ ಬಂಧುಗಳು ನಾವು ಕಳ್ಕೊಂಡಿದ್ದೇವೆ. ವಸಂತ ಬಂಗೇರರು ಅಂತ ಹೇಳುವಂತಹ ಹೆಸರು ಅದು ರಾಜಕಾರಣಿಗಳಿಗೆ ಒಂದು ಆದರ್ಶ ರೂಪವಾದಂತಹ ಒಂದು ಹೆಸರು. ಬೆಳ್ತಂಗಡಿ ತಾಲೂಕಿನ ಅಂದಿನ ದಿನಗಳಲ್ಲಿ ನಮ್ಮ ತಾಲೂಕು ಮಂಗನ ಕಾಯಿಲೆಯಿಂದ ಬಳಲ್ತಾ ಇದ್ದಂತಹ ಸಂದರ್ಭದಲ್ಲಿ ಸರ್ಕಾರದ ವ್ಯವಸ್ಥೆಯನ್ನೇ ನಲುಗಿಸಿ ಎಲ್ಲ ಸರ್ಕಾರಿ ವ್ಯವಸ್ಥೆಗಳನ್ನು ಕೂಡ ಬೆಳ್ತಂಗಡಿ ತಾಲೂಕಿಗೆ ಹರಿಬರುವಂತೆ ಮಾಡಿದಂತಹ ಒಬ್ಬ ಧೀಮಂತ ನಾಯಕ ಇದ್ರೆ ಅದು ನಮ್ಮ ನೆಚ್ಚಿನ ವಸಂತ ಬಂಗೇರರು ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಒಂದು ರೀತಿಯಲ್ಲಿ ಅಧಿಕಾರಿಗಳಿಗೆ ಸಿಂಹಸ್ವಪ್ನರಾಗಿದ್ದವರು.
ವಿವಿಧ ರಾಜಕೀಯ ಪಕ್ಷಗಳ ಪದಾಧಿಕಾರಿಗಳು ಗಣ್ಯರು ತಾವೆಲ್ಲ ಆಗಮಿಸಿದ್ದೀರಾ.
ಯಾವುದೇ ಅಧಿಕಾರಿಗಳು ತಮ್ಮ ಕೆಲಸದಲ್ಲಿ ಕರ್ತವ್ಯ ಲೋಪವನ್ನ ಮಾಡಿದ ತಕ್ಷಣ ಯಾವುದೇ ಮುಲಾಜಿಲ್ಲದೆ ಆ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಳ್ಳುತ್ತಾ ನಿಜವಾದ ರೀತಿಯಲ್ಲಿ ಜನಸೇವೆಯನ್ನ ಮಾಡಬೇಕು ಹೇಳುವಂತಹ ಕಲ್ಪನೆಯನ್ನ ಜನರಿಗೆ ನೀಡ್ತಾ ಇದ್ದವರು ಶ್ರೀಯುತ ವಸಂತ ಬಂಗೇರರು ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೇನೆ.
ತಮ್ಮಲ್ಲಿ ಕೂಡ ಕಳಕಳಿಯ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ತಾವು ಕೂಡ ಇವತ್ತು ನಡೆಯುವಂತಹ ಅಂತಿಮ ಯಾತ್ರೆಯಲ್ಲಿ ಭಾಗವಹಿಸಬೇಕು ಅಂತ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿ ಇದ್ದೇನೆ.
ಇವತ್ತು ಇಲ್ಲಿಗೆ ಬಂದಿರುವಂತಹ ಎಲ್ಲಾ ರೀತಿಯ ಜನರನ್ನ ನಾವು ಗಮನಿಸಿದಾಗ ನಮಗೆ ಒಂದು ವಿಷಯದ ಅರಿವಾಗ್ತದೆ.
ಶಾಸಕರು, ಹಿರಿಯ ಜನಪ್ರತಿನಿಧಿಗಳು, ಮಾಜಿ ಜನಪ್ರತಿನಿಧಿಗಳು ತಾವೆಲ್ಲ ಆಗಮಿಸಿದ್ದೀರಾ.
ಒಬ್ಬ ಜನನಾಯಕನಾಗಿ ತನ್ನ ಸ್ವಂತ ನಿಲುವಿನಿಂದ, ತನ್ನ ನಿಜವಾದ ನಿಷ್ಠುರವಾದಂತಹ ನಡವಳಿಕೆಗಳಿಂದ ಎಷ್ಟು ಜನಾನುರಾಗಿಯಾಗಿದ್ದರು ಹೇಳುವುದನ್ನ ನಾವು ಇವತ್ತು ಅಂತಿಮ ನಮನಕ್ಕೆ ಬಂದಿರುವಂತಹ ಜನಸ್ತೋಮವನ್ನ ಕಂಡಾಗ ಅನುಭವಕ್ಕೆ ಪಡೆದುಕೊಳ್ಬಹುದು.
ತಾವು ಕೂಡ ಇವತ್ತು ಅಂತಿಮ ಯಾತ್ರೆಯಲ್ಲಿ ಭಾಗವಹಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ಇವತ್ತು ಎಷ್ಟೋ ರಾಜಕಾರಣಿಗಳು ಹುಟ್ಟಿಕೊಳ್ತಾರೆ, ಆದರೆ ನಾವು ಒಂದು ವಿಷಯವನ್ನ ನೆನಪಿಟ್ಕೊಳ್ಬೇಕು. ಇವತ್ತು ವಸಂತ ಬಂಗೇರರು ಜನನಾಯಕನಾಗಿದ್ದವರು, ರಾಜಕಾರಣಿಯಾಗಿದ್ದವರಲ್ಲ. ಒಮ್ಮೆ ಯಾವುದೇ ಒಂದು ಮತದಾನ ಪ್ರಕ್ರಿಯೆಯಲ್ಲಿ ವಿಜಯವಾದ ನಂತರ ಅವರ ಬಳಿಗೆ ಯಾವುದೇ ಅಹವಾಲುವನ್ನ ಯಾವ ಪಕ್ಷದ ಒಬ್ಬ ವ್ಯಕ್ತಿ ತೆಗೆದುಕೊಂಡು ಹೋಗಿದ್ರೂ ಕೂಡ ಅದರಲ್ಲಿ ಸತ್ಯ ಇದೆ ಅಂತ ಹೇಳಿದ್ರೆ ಆ ಸತ್ಯದ ಪರವಾಗಿ ನಿಂತು ಜನರಿಗೆ ನ್ಯಾಯವನ್ನು ಕೊಡುವಂತಹ ವ್ಯವಸ್ಥೆಯನ್ನ ಮಾಡ್ತಿದ್ದವರು ಶ್ರೀಯುತ ವಸಂತ ಬಂಗೇರರು ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೇನೆ. ಇವತ್ತು ನಮ್ಮ ಜೊತೆ ವಸಂತ ಬಂಗೇರರಿಲ್ಲ, ಆದರೆ ಅವರು ನಡೆಸಿದಂತಹ ಸತ್ಯ ನಿಷ್ಠುರವಾದಂತಹ ರಾಜಕಾರಣ ವ್ಯವಸ್ಥೆ ನಮ್ಮ ಜೊತೆ ಇದೆ. ಮುಂದಿನ ಎಲ್ಲ ರಾಜಕಾರಣಿಗಳಿಗೆ ಇವರು ನಡೆದುಕೊಂಡಂತಹ ರೀತಿ ಆದರ್ಶವಾಗಲಿ. ಒಬ್ಬ ಒಳ್ಳೆಯ ಜನನಾಯಕನನ್ನ ನಾವು ಕಳೆದುಕೊಂಡಿದ್ದೇವೆ. ರಾಜಕಾರಣಿ ಅಂತ ಹೇಳುವುದರ ಬದಲಿಗೆ ಇವತ್ತು ಜನಾನುರಾಗಿ ಜನನಾಯಕನಾಗಿ ಮೂಡಿ ಬಂದಂತಹ ಶ್ರೀ ವಸಂತ ಬಂಗೇರರವರು ಇವತ್ತು ನಮ್ಮ ಜೊತೆ ಇಲ್ಲ ಎಂಬುವಂಥದ್ದು ಅತ್ಯಂತ ದೊಡ್ಡ ದುಃಖದ ಸಂಗತಿ. ಅವರ ಎರಡು ಜನ ಮಕ್ಕಳು, ಅವರ ಪತ್ನಿಗೆ, ಅವರ ಎಲ್ಲ ಕುಟುಂಬ ವರ್ಗದವರಿಗೆ ತುಂಬಲಾರದ ನಷ್ಟ ಅನುಭವಿಸಿದೆ. ಈ ದುಃಖವನ್ನ ಸಹಿಸುವಂತಹ ಒಂದು ಶಕ್ತಿಯನ್ನ ಭಗವಂತ ಕೊಡ್ಲಿ. ಶ್ರೀಯುತ ವಸಂತ ಬಂಗೇರವರ ದಿವ್ಯಾತ್ಮಕ್ಕೆ ವಿಷ್ಣು ಸಾನ್ನಿಧ್ಯ ಪ್ರಾಪ್ತಿಯಾಗಲಿ ಅಂತ ಹೇಳಿ ಪ್ರಾರ್ಥಿಸ್ತಾ ಇದ್ದೇನೆ.
ರಾಜಕಾರಣದ ಒಬ್ಬ ಗಂಡೆದೆಯ ನಾಯಕನನ್ನು ಕಳ್ಕೊಂಡಂತಹ ಸ್ಥಿತಿಯಲ್ಲಿ ಇದ್ದೇವೆ.
ಮುಖ್ಯಮಂತ್ರಿಗಳು ಒಪ್ಪಿರಲಿಲ್ಲ, ಮುಖ್ಯಮಂತ್ರಿಗಳ ಹತ್ರ ಆ ಚರ್ಚೆಯು ನಡೆದಿರಲಿಲ್ಲ. ಮರುದಿವಸ ಅದೆಲ್ಲ ಪತ್ರಿಕೆಯಲ್ಲಿ ಬಂತು.
ಬೆಳ್ತಂಗಡಿ ತಾಲೂಕಿನಲ್ಲಿ ಕಳೆದ ಐವತ್ತು ವರ್ಷಗಳಿಂದ ರಾಜಕಾರಣದಲ್ಲಿ ತನ್ನದೇ ಆದಂತಹ ಛಾಪನ್ನು ಹೊಂದಿ ಬೆಳ್ತಂಗಡಿಯ ಅಭಿವೃದ್ಧಿಯ ಎಲ್ಲ ಯೋಜನೆಗಳಿಗೆ ಅಡಿಪಾಯನ್ನು ಹಾಕಿದಂಥ ಒಬ್ಬ ಧೀಮಂತ ನಾಯಕ, ಬಡವರ ಬಂಧು, ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಅಜಾತ ಶತ್ರುವಾಗಿ ಮೆರೆದಂಥ ಒಬ್ಬ ನಾಯಕ.
ಪತ್ರಿಕೆಯಲ್ಲಿ ಬಂದದ್ದೇ ರಾಮಕೃಷ್ಣ ಹೆಗಡೆ ಅವರು ವಸಂತ ಬಂಗೇರ ಅವರನ್ನು ಕರೆದು, ಛೆ, ಒಟ್ಟಾರೆ ಮೋಸ ಮಾಡಿಬಿಟ್ಟಿಯಲ್ಲ ಬಂಗೇರ ಅಂತಂದ್ರು. ಯಾಕೆಂತಂದ್ರೆ ಮುಖ್ಯಮಂತ್ರಿಗಳು ಒಪ್ಪಿದ್ದಾರೆ ಅಂತ ಶಾಸಕರೇ ಅನೌನ್ಸ್ ಮಾಡಿ ಆಗಿದೆ. ಒಪ್ಪಿದ್ದಾರೆ ಅಂತ ಹೇಳಿ ಅನೌನ್ಸ್ ಮಾಡಿದ ಮೇಲೆ ಕೊಡದೇ ಇರ್ಲಿಕ್ಕಲ್ಲ, ಕೊಡದೇ ಇದ್ರೆ ಸುಳ್ಳು ಹೇಳಿದ್ರು ಅಂತ ಹೇಳಿ ಆಗಿಬಿಡ್ತದೆ. ಹಾಗೆ ಅಂತೇಳಿ ಕೊಡ್ಲಿಕ್ಕೆ ಅಲ್ಲಿ ಕಾನೂನಿನ ಬಿಕ್ಕಟ್ಟಿದೆ. ಈ ಸಮಸ್ಯೆಯನ್ನು ರಾಮಕೃಷ್ಣ ಹೆಗಡೆ ಅವರು ಎದುರಿಸಿದ್ರು.
ಇವತ್ತು ಅವರ ಅಗಲುವಿಕೆಯಿಂದಾಗಿ ಅವರ ಒಂದಷ್ಟು ವಿಚಾರಧಾರೆಗಳು, ಸ್ಫೂರ್ತಿಯ ಚಿಲುಮೆಗಳು, ಆದರ್ಶ ವ್ಯಕ್ತಿತ್ವಗಳು ಕಳೆದುಕೊಂಡಂತಹ ವ್ಯವಸ್ಥೆ ಆಗಿದೆ.
ಆದರೆ ಹೆಗಡೆಯವರ ಅನುಮತಿ ಇಲ್ಲದೆ ಆದ್ರೂ ಕೂಡ ಅನೌನ್ಸ್ ಮಾಡಿ ವಸಂತ ಬಂಗೇರ ಏನ್ ಮಾಡಿದ್ರು ಅಂದ್ರೆ ಜನಗಳಿಗೆ ಪರಿಹಾರ ಕೊಡಿಸಿದ್ರು.
ಆದರೆ ಅವರು ಹಾಕಿಕೊಟ್ಟಂತಹ ಕೆಲವೊಂದು ಆದರ್ಶಗಳನ್ನು ಮತ್ತು ಅವರ ವ್ಯಕ್ತಿತ್ವವನ್ನು ಮುಂದೆ ಬರುವಂತಹ ಯುವ ರಾಜಕಾರಣಿಗಳು, ಸಮಾಜದ ಸೇವೆ ಮಾಡುವಂತ ಅಭಿರುಚಿ ಇರುವಂತಹ ವ್ಯಕ್ತಿಗಳು ಇದನ್ನು ಮೈಗೂಡಿಸಿಕೊಂಡರೆ ಖಂಡಿತ ನಾವು ಅವರ ಈ ರಾಜಕಾರಣಕ್ಕೆ ಒಂದು ರೀತಿಯ ಹಶ್ರುತರ್ಪಣವನ್ನು ತರ ಸಮರ್ಪಿಸಿದ ರೀತಿಯಲ್ಲಿ ಆಗುತ್ತೆ. ಹಾಗಾಗಿ ಒಬ್ಬ ಧೀಮಂತ ನಾಯಕನನ್ನು ಕಳ್ಕೊಂಡಂತ ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಸದ್ಗತಿ ದೊರೆಯಲಿ.
ಗೌರವ ಅಲ್ಲ, ಇನ್ ಇನ್ನಾಗಬೇಕಷ್ಟೇ, ಇದು ಮಾಮೂಲಿ.
ಅದೇ ರೀತಿ ಆ ಅವರ ಮರಣದ ದುಃಖವನ್ನು ಸಹಿಸುವಂತ ಶಕ್ತಿಯನ್ನು ಅವರ ಕುಟುಂಬದವರಿಗೆ ಮತ್ತು ಅವರ ಅಭಿಮಾನಿ ವರ್ಗದವರಿಗೆ, ಹಿತೈಷಿಗಳಿಗೆ ಆ ದೇವರು ಕರುಣಿಸಲಿ ಎಂದು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಇನ್ನೊಮ್ಮೆ ವಸಂತ ಬಂಗೇರಂತ ನಾಯಕರು ಈ ಬೆಳ್ತಂಗಡಿ ತಾಲೂಕಿನಲ್ಲಿ ಮೂಡಿ ಬರಲಿ, ಅವರ ಆಶಯ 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 ಕನಸುಗಳು ಸಾಕಾರಗೊಳ್ಳಲಿ ಎಂಬ ಹೆಬ್ಬಯಕೆಯನ್ನು ಈ ಈ ದುಃಖದ ಸಮಯದಲ್ಲಿ ಬಯಸುತ್ತಾ ಅವರ ಆತ್ಮಕ್ಕೆ ಮತ್ತೊಮ್ಮೆ ಚಿರಶಾಂತಿಯನ್ನು ಕರುಣಿಸುತ್ತಿದ್ದೇನೆ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನಿಲ್ಬೇಕಾಗಿಲ್ಲ. ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನಿಲ್ಬೇಕಾಗಿಲ್ಲ. ಬೆಳ್ತಂಗಡಿ ಧರ್ಮ ಪ್ರಾಂತ
ವಸಂತ ಬಂಗೇರವರ ನಿಧನವು ನಮಗೆ ಬಹಳ ದುಃಖವನ್ನು ಕೊಟ್ಟಿದೆ. ಬೆಳ್ತಂಗಡಿ ತಾಲೂಕಿನ ಸಮಗ್ರವಾದ ಬೆಳವಣಿಗೆಗಾಗಿ ದುಡಿದಂಥ ಧೀಮಂತ ನಾಯಕರವರು. ಇಪ್ಪತ್ತೈದು ವರ್ಷ ಈ ಬೆಳ್ತಂಗಡಿಯ ಶಾಸಕರಾಗಿ ಬೇರೆ ಬೇರೆ ಸಂದರ್ಭದಲ್ಲಿ ಈ ತಾಲೂಕಿಗೆ ಸೇವೆಯನ್ನು ಕೊಟ್ಟಂಥ ವ್ಯಕ್ತಿ. ವಿಶೇಷವಾಗಿ ದೀನದಲಿತರಿಗೆ, ಬಡವರಿಗೆ, ಕಷ್ಟದಲ್ಲಿದ್ದವರಿಗೆ ಅವರ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕಾಗಿ ಅವರು ಬಹಳಷ್ಟು ದುಡಿಮೆಯನ್ನು ಮಾಡಿದ್ದಾರೆ. ಅದನ್ನು ನಾವು ಪ್ರೀತಿಯಿಂದ ಮಾತ್ರ ನಾವು ಯಾವಾಗಲೂ ಕಾಣಬೇಕಾದಂಥ ವಿಚಾರ.
ಅಲ್ಲಿ ದಯವಿಟ್ಟು ಒಂದು ಸೂಚನೆ, ಎಲ್ಲರೂ ಸಹಕಾರ ಕೊಡಬೇಕು.
ಶ್ರೀಮಾನ್ ವಸಂತ ಬಂಗೇರು ನಾನು ಸರಿಸುಮಾರು ಮೂವತ್ ನಲವತ್ತು ವರ್ಷದ ಒಡನಾಟ ನಮಗೆ ಇದೆ.
ಅಲ್ಲಿ ಸ್ಟೇಜಿನ ಹಿಂಭಾಗದಲ್ಲಿ ಆ ಫ್ಲೆಕ್ಸ್ನ ಹತ್ರ ತುಂಬಾ ಜನ ನಿಂತಿದ್ದೀರಿ.
ಅವರ ಪ್ರೀತಿ, ಅವರ ಸಹಕಾರ, ಅವರ ಸೇವೆ ಯಾವಾಗಲೂ ನಾನು ನೆನೆಸ್ತಾ ಇದ್ದೇನೆ.
ದಯವಿಟ್ಟು ನೀವು ಸ್ವಲ್ಪ ಬದಿಗೆ ಬಂದ್ರೆ ತುಂಬಾ ಅನುಕೂಲ ಆಗ್ತದೆ.
ನಾನು ಈ ಸಂದರ್ಭದಲ್ಲಿ ಅವರ ಧರ್ಮಪತ್ ಧರ್ಮಪತ್ನಿ ಸುಜಿತಾ ಅವರಿಗೆ, ಮಕ್ಕಳಿಗೆ, ಸಂಬಂಧಿಕರಿಗೆ, ಎಲ್ಲ ಅಭಿಮಾನಿಗಳಿಗೆ ಹೃತ್ಪೂರ್ವಕವಾಗಿ ನಾನು ಸಂತಾಪವನ್ನು ಸೂಚಿಸ್ತೇನೆ.
ಜಯರೂಪ್ ಅವರೇ, ಅಲ್ಲಿ ಸ್ಟೇಜ್ ಹತ್ರ ನೀವು ಹಿಂದೆ ನಿಂತವರು ಧರಣೇಂದ್ರರು ಸ್ಟೇಜಿನ ಹತ್ರ ಅಲ್ಲಿ ನಿಂತವರನ್ನು ದಯವಿಟ್ಟು ಕಳಿಸಬೇಕು.
ಶ್ರೀ ವಸಂತ ಬಂಗೇರರ ಆತ್ಮಕ್ಕೆ ಚಿರಶಾಂತಿಯನ್ನು ನೀಡಲಿ ಎಂದು ಪ್ರಭು ಯೇಸು ಕ್ರಿಸ್ತರಲ್ಲಿ ನಾನು ಪ್ರಾರ್ಥಿಸ್ತೇನೆ.
ತುಂಬಾ ಅನಗತ್ಯ ತುಂಬಾ ಜನ ನಿಂತಿದ್ದೀರಿ. ಶಿವನಾಶ್ರಮದ ಪೌಲೋಸ್ರವರು ಅಂತಿಮ ಗೌರವ ಸಲ್ಲಿಸಲಿಕ್ಕೆ ಬರ್ತಾ ಇದ್ದಾರೆ.
ಅವರಂಥ ಧೀಮಂತ ನಾಯಕರು ಇನ್ನೂ ನಮ್ಮ ತಾಲೂಕಿಗೆ ಬೆಳೆದು ಬರಲಿ, ಮೂಡು ಬರಲಿ ಎಂದು ಪ್ರಾರ್ಥಿಸ್ತಾ ಇದ್ದೇನೆ.
ನಮ್ಮ ಭಾಷೆಯಲ್ಲಿ ಹೇಳುವುದಾದ್ರೆ ಒಬ್ಬ ತಾಕತ್ತಿನ ಜನ, ಒಬ್ಬ ಧೈರ್ಯವಂತ, ಅವರ ಪರಾಕ್ರಮಿ, ಒಂದು ವಿಚಾರಕ್ಕೆ ಬದ್ಧರಾಗಿ ಕೆಲಸ ಮಾಡ್ತಾ ಇದ್ದಂಥವ್ರು. ದುರ್ಬಲ ವರ್ಗ, ನೋವಿನ ದುಃಖದ ಜನರಿಗೋಸ್ಕರ ಅವರ ಬದುಕನ್ನು ಮೀಸಲಾಗಿಟ್ಟಂಥವ್ರು. ಹೋರಾಟಕ್ಕೆ ಹೊರಟಾಗ ಎದುರಿನಲ್ಲಿ ಯಾರು ವ್ಯಕ್ತಿ ಅಥವಾ ಹಣದ ಶಕ್ತಿ ಇದು ಯಾವುದನ್ನು ಯೋಚನೆ ಮಾಡದೆ ತತ್ವಕ್ಕೋಸ್ಕರ ಬದುಕಿದಂಥವ್ರು. ಅವರಿಗೋಸ್ಕರ ಬದುಕಿದಂಥ ಒಬ್ಬ ಮಹಾನ್ ಚೇತನ ವಸಂತ್ ಬಂಗೇರು, ಅವರಿಗೆ ನನ್ನ ಶ್ರದ್ಧಾಂಜಲಿ.
ಬಹುಶಃ ನಮ್ಮ ಪಕ್ಷಕ್ಕೆ, ನಮ್ಮ ಸಮಾಜಕ್ಕೆ ಬಹಳಷ್ಟು ದೊಡ್ಡ ನಷ್ಟ ಅಂತ ಭಾವಿಸಿದ್ದೇನೆ. ನಾನು ಶಾಸಕಿಯಾಗಿ ಅವರ ಜೊತೆ, ಅಂದ್ರೆ ಅವರ ಕುಟುಂಬವೇ ನನಗೆ ಮೊದಲು ಪ್ರಭಾಕರ್ ಬಂಗೇರು ನಮ್ಮ ಜೊತೆ ಇದ್ರು, ನಾನು ಅವ್ರ ಜೊತೆ ಇದ್ದೆವು. ಆದ್ರೆ ಸುಜಿತಕ್ಕ ಮತ್ತು ನಾನು ಸಹಕಾರಿ ಸಂಸ್ಥೆಯಲ್ಲಿ ಮಹಿಳಾ ಒಕ್ಕೂಟಗಳಲ್ಲಿ ಒಟ್ಟಿಗೆ ಇದ್ದವರು. ಆ ಕಾಲದಿಂದಲೇ ವಸಂತ ಬಂಗೇರದ್ದು ಗೊತ್ತು. ನಾನು ಕಾಂಗ್ರೆಸ್ಸಿನಲ್ಲಿ ಎಮ್ ಎಲ್ ಎ ಆದಾಗ ಯಾವುದೇ ವಿಚಾರಗಳನ್ನು ನನ್ನಲ್ಲಿ ನೇರವಾಗಿ ಮಾತಾಡ್ತಾ ಇದ್ರು. ಆದೇಶದ ರೀತಿಯಲ್ಲಿ, ಸಹೋದರಿಯ ರೀತಿಯಲ್ಲಿ ಏನಾದ್ರೂ ಹೇಳುವಾಗ ಹೇಳ್ತಾ ಇದ್ರು, ನಾನು ನಿಮ್ಮಿಂದ ಹಿರಿಯ ಅಣ್ಣ, ನಾನು ಹೇಳಿದಾಗೆ ನೀವು ಇದು ಮಾಡಬೇಕು ಅಂತ ಹೇಳ್ತಾ ಇದ್ರು. ಅಧಿವೇಶನದಲ್ಲೂ ಏನಾದ್ರೂ ಮಾತನಾಡ್ಲಿಕ್ಕೆ ಇದ್ರೆ ಅದಕ್ಕೆ ನಾನು ಮಾತನಾಡುವಾಗ ಅವರು ಸಹಕಾರ ಕೊಡ್ತಾ ಇದ್ರು, ಅವ್ರದಕ್ಕೆ ನಾನು ಕೊಡ್ತಾ ಇದ್ದೆ. ಬಹುಶಃ ಇದೊಂದು ದೊಡ್ಡ ನೋವಿನ ವಿಷಯ. ಯಾಕಂದ್ರೆ ಎಷ್ಟು ಇವತ್ತು ಅವರ ಇದನ್ನು ನೋಡಿದಾಗ ಒಂದು ಮುಸ್ಲಿಂ ಮಹಿಳೆ ಅವರು ನೋಡಿ ನೋಡಿ ಹತ್ತುಕೊಂಡು ಹೋದ್ರು, ಅವರನ್ನು ಏನೂ ಅಲ್ಲ ಅಂತ ನೋಡಿ ಸಾಮಾನ್ಯ ಜನರು ಯಾರಿಗಾಗಿ ಕಣ್ಣೀರು ಹರಿಸ್ತಾರ, ಅದು ಅವರು ಪಡೆದಂತ ದೊಡ್ಡ ಜನಸಾಮಾನ್ಯರಿಗೆ ಮಾಡಿದಂತ ಉಪಕಾರಗಳು.
ಗುರುವಾಯನಕೆರೆಯಿಂದ ಬಸ್ ಹಾಕಿದ ಒಂದು ಪ್ರಕರಣ ಇದೆ ಸಂಸತ್ತಿನಲ್ಲಿ. ಆವಾಗ ಹೇಗಿತ್ತು ಅಂತ ಹೇಳಿದ್ರೆ, ಬಸ್ಸುಗಳೆಲ್ಲ ಗುರುವಾಯನಕೆರೆಗೆ ಬಂದು ಗುರುವಾಯನಕೆರೆಯಿಂದ ತಿರುಗಿ ವಾಪಸ್ ಹೋಗ್ತಾ ಇತ್ತು. ಖಾಸಗಿ ಬಸ್ಸುಗಳು ಖಾಸಗಿ ಬಸ್ಸುಗಳು ಬೆಳ್ತಂಗಡಿ ಬಸ್ ಸ್ಟ್ಯಾಂಡಿನವರೆಗೆ ಬರ್ತಾ ಇರಲಿಲ್ಲ. ಗುರುವಾಯನಕೆರೆಯಿಂದ ಆಟೋದಲ್ಲಿ ಜನಗಳು ಬರಬೇಕು, ಆಟೋದಲ್ಲಿ ಹೋಗ್ಬೇಕು, ಅಲ್ಲಿ ಬಸ್ ಹತ್ಕೊಳ್ಬೇಕು, ಇದೆಲ್ಲ ಕಷ್ಟ ಆಗ್ತಾ ಇತ್ತು.
ಹೋರಾಟಗಾರ, ಆ ಉಪಕಾರಿ, ಎಲ್ರಿಗೂ ಸಹಕಾರ ಕೊಡುವವರು ಹಾಗೂ ಜಾತ್ಯತೀತ ವ್ಯಕ್ತಿಯಾದಂತಹ ವಸಂತ ಬಂಗೇರನ್ನು ಕಳ್ಕೊಂಡಿದ್ದೇವೆ.
ಆವಾಗ ಹಠ ಹಿಡಿದ ವಸಂತ ಬಂಗೇರರು ಬಸ್ಸನ್ನು ಬೆಳ್ತಂಗಡಿವರೆಗೆ ಬರಲೇಬೇಕು. ಆವಾಗ ಅದಕ್ಕೊಂದು ವಿಶೇಷವಾದ ಹೆಸರು ಇತ್ತು, ಬಂಗೇರ ಪರ್ಮಿಟ್ ಅಲ್ಲಿ ಓಡುವ ಬಸ್, ಬಂಗೇರ ಪಾರ್ ಪರ್ಮಿಟ್ ಅಂತ ಹೇಳಿ ಒಂದು ಅದಕ್ಕೊಂದು ಜನದನಿಯ ಹೆಸರಿತ್ತು, ಬಂಗೇರ ಪರ್ಮಿಟ್ ನಲ್ಲಿ ಬಸ್ ಓಡುವುದು.
ಅದು ಬಹಳ ನೋವು ತಂದಿದೆ. ನನ್ನ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡುವುದಂದ್ರೆ ಅವರ ಪತ್ನಿ ಸುಜಿತಕ್ಕನಿಗೆ, ಅವರ ಎರಡು ಹೆಣ್ಣು ಮಕ್ಕಳಿಗೆ, ಅಳಿಯಂದಿರಿಗೆ ಅವರ ಅಗಲುವಿಕೆಯ ನೋವನ್ನು ಸಹಿಸುವಂತ ಶಕ್ತಿಯನ್ನು ದೇವರು ಕೊಡ್ಲಿ, ಬಂಗೇರರ ಆತ್ಮಕ್ಕೆ ಚಿರಶಾಂತಿ ಸಿಗ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಹಾಗೆ ಸುಮಾರು ಒಂದೂವರೆ ವರ್ಷಗಳ ಕಾಲ ಇಲ್ಲಿ ಬಸ್ಸು ಬಸ್ ಸ್ಟ್ಯಾಂಡಿನವರೆಗೆ ಬರುವುದಕ್ಕೆ ಕಾರಣರಾದವರು ವಸಂತ ಬಂಗೇರರು. ಅವರದ್ದೇ ಏಕ ವ್ಯಕ್ತಿ ಧೈರ್ಯದಲ್ಲಿ ಮುನ್ನುಗ್ಗಿದ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha news YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.